ರಾಜ್ಯದಲ್ಲಿ ಶುರುವಾಗಿತ್ತಲ್ಲ ಈ ನಾಯಕತ್ವ ಬದಲಾವಣೆ, ಯಾವಾಗ, ಈಗ್ಲಾ ಆಮೇಲ ಏನು ಅಂತ. ಸೊ ಆ ಬದಲಾವಣೆಯ ಚರ್ಚೆಗೆ ಈಗ ಬ್ರೇಕ್ ಬೀಳ್ತಾ ಇದೆ. ಯಾಕೆ ಏನು ನೋಡೋದಾದ್ರೆ, ಪಂಚರಾಜ್ಯ ಚುನಾವಣೆವರೆಗೆ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲ. ಸದ್ಯದಲ್ಲಿ ಪಂಚರಾಜ್ಯ ಚುನಾವಣೆ ಇದೆ, ಹಾಗಾಗಿ ಅಲ್ಲಿವರೆಗೂ ಯಾವುದೇ ಬದಲಾವಣೆ, ಮೇಜರ್ ಸರ್ಜರಿ, ಮೇಜರ್ ಬದಲಾವಣೆ ಅನ್ನೋದು ಯಾವುದೂ ಇಲ್ಲ. ಈ ಥರದೊಂದು ನಿರ್ಧಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಬಂದಿದ್ದಾರಂತೆ. ಬದಲಾವಣೆಗೆ ಕೈ ಹಾಕಿದ್ರೆ ಅಪಾಯ ಆಗತ್ತೆ, ಅಪಾಯವನ್ನ ನಮ್ಮ ಮೇಲೆ ನಾವೇ ಹೇಳ್ಕೊಂಡಂಗಾಗತ್ತೆ, ಹಂಗಾಗಿ ಬೇಡ ಅಂತ ಆ ಮನಸ್ಥಿತಿಗೆ ಬಂದಿದ್ದಾರಂತೆ. ರಾಜ್ಯದಲ್ಲಿ ಯಥಾಸ್ಥಿತಿ ಮುಂದುವರಿಕೆಗೆ ವರಿಷ್ಠರು ನಿರ್ಧಾರ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆಯ ನಂತರದ ಅಪಾಯಗಳ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ. ನಮ್ಮ ರಾಜ್ಯದಿಂದ ಹಲವು ಮಾಹಿತಿಯನ್ನ ಹೈಕಮಾಂಡ್ ನಾಯಕರು ಸಂಗ್ರಹಿಸಿದಾರಂತೆ. ತಮ್ಮದೇ ಎಐಸಿಸಿ ತಂಡ ಕಳಿಸಿ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ರಾಹುಲ್ ಗಾಂಧಿ. ಈ ಮಾಹಿತಿಯ ಆಧಾರದ ಮೇಲೆಗೆ ಬದಲಾವಣೆ ವಿಚಾರದಲ್ಲಿ ಸೈಲೆಂಟ್ ಆಗ್ಬಿಟ್ಟಿರೋದು ರಾಹುಲ್ ಗಾಂಧಿ. ಡಿ ಕೆ she ಪದೇ ಪದೇ ಹೋಗಿ ಹೋಗಿ ಒತ್ತಡ ಹೇಳ್ತಾ ಇದ್ರು ಯಾಕೆ ಮಾತಾಡ್ತಾ ಇಲ್ಲ, ಆಮೇಲೆ ಸಿಗ್ತೀನಿ, ಮುಂದಕ್ಕೆ ನೋಡೋಣ, ಆಯ್ತು ಮಾತಾಡೋಣ ಅಂತ ಯಾಕೆ ಸಬೂಬ್ ಹೇಳಿ ಕಳಿಸ್ತಾ ಇದ್ದಾರೆ ಅಂತಂದ್ರೆ ಇದೇ ಕಾರಣಕ್ಕಾಗಿ ಎಲ್ಲ ಮಾಹಿತಿ ನೀಡಿದಾರಂತೆ. ಎ I C ಸಿನೇ ಒಂದು ಸಮಿತಿಯನ್ನ ಕಳಿಸಿತ್ತಂತೆ. ಅಕಸ್ಮಾತ್ ಈಗೇನಾದ್ರೂ dk shivakumar ಅವರನ್ನು ಸಿ ಎಂ ಮಾಡಿದ್ರೆ ಅಥವಾ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ಬಿಟ್ರೆ ಏನಾಗತ್ತೆ, ರಾಜಕೀಯವಾಗಿ ಕರ್ನಾಟಕದಲ್ಲಿ ಒಂದು ಮೇಜರ್ ಸರ್ಜರಿ ನಾವು ಮಾಡಿದ್ರೆ ಏನಾಗತ್ತೆ ಅಂತ ಕೇಳಿದ್ರಂತೆ ಹೈಕಮಾಂಡ್ ನಾಯಕರು. ಇಲ್ಲ ಇಲ್ಲ ಬೇಡ, ಮಾಡೋದಕ್ಕೆ ಹೋಗಬೇಡಿ, ಖಂಡಿತವಾಗಿ ಡ್ಯಾಮೇಜ್ ಆಗತ್ತೆ, ಪಕ್ಷಕ್ಕೆ ಇದು ಹೊಡೆತ ಆಗತ್ತೆ ಅಂತ. ಈಗಾಗ್ಲೇನೆ ಸಿದ್ದರಾಮಯ್ಯನವರು ಪರವಾಗಿ ಇದ್ದಂಥ ನಾಯಕರುಗಳು ಒಂದಷ್ಟು ಮೆಸೇಜನ್ನ ಪಾಸ್ ಮಾಡಿಬಿಟ್ಟಿದ್ರು. ಹಿಂದುಳಿದ ವರ್ಗ ಕೈ ಕೊಡತ್ತೆ, ಅಹಿಂದ ನಾಯಕ ಅಂತ ಗುರುತಿಸ್ಕೊಳ್ತಾ ಇದ್ದಾರೆ, ನೀವ್ ಈಗ ಚೇಂಜ್ ಮಾಡಿದ್ರೆ ಸಮಸ್ಯೆ ಆಗತ್ತೆ, ಮತಗಳ ಕ್ರೋಢೀಕರಣದ ಮೇಲೆ ಹೊಡೆತ ಬೀಳುತ್ತೆ ಅಂತ. ಸೊ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಸದ್ಯಕ್ಕೆ ಬೇಡ ಅಂತ ತೀರ್ಮಾನಕ್ಕೆ ಬಂದಿದ್ದಾರಂತೆ. ಸರ್ಕಾರವೂ ಉಳಿಬೇಕು, ಪಕ್ಷಕ್ಕೂ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿದ್ರೆ ಸದ್ಯಕ್ಕೆ ತಟಸ್ಥವಾಗಿ ಯಥಾಸ್ಥಿತಿ ಈಗೇನಿದೆ ಅದನ್ನೇ ಮುಂದುವರಿಸೋ ಸೂಕ್ತ ಅನ್ನುವಂಥ ನಿರ್ಧಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಬಂದಿದ್ದಾರೆ. ಈ ಕಾರಣಕ್ಕಾಗಿನೇ D C M D K Shi ಎಷ್ಟೇ ಬಾರಿ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಬೇಕು, ಮಾತುಕತೆಯನ್ನ ಮಾಡ್ಕೋ ಬರಬೇಕು, ಒಂದು ಭರವಸೆಯನ್ನಾದ್ರೂ ಅವ್ರ ಕಡೆಯಿಂದ ತೆಗೆದುಕೊಂಡು ಬರಬೇಕು ಅಂತಂದ್ರು ಆಗ್ತಾ ಇಲ್ಲ. ಅಂದ್ರೆ ಇದೇ ಕಾರಣಕ್ಕೆ ಭೇಟಿಯನ್ನ ಮಾಡಿದ್ರೆ ಭರವಸೆ ಕೊಡ್ಬೇಕಾಗತ್ತೆ, ಭರವಸೆ ಕೊಟ್ರೆ ಸಂಕಷ್ಟಕ್ಕೆ ಹೈಕಮಾಂಡ್ ಸಿಕ್ಕಾಕೊಳ್ಳುತ್ತೆ. ಸೊ ಅದಕ್ಕೇನೆ ಇವತ್ತು ಸಿಗ್ತೀನಿ, ನಾಳೆ ಸಿಗ್ತೀನಿ, ನಾಳೆ ಬಾ ನಾಳೆ ಬಾ ಅಂತ ಹೇಳಿ ಇದನ್ನು ಮುಂದೂಡುವಂತಹ ಪ್ರಯತ್ನದಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಚರ್ಚೆ ಅಂತೂ ಸುಮಾರು ದಿನದಿಂದ ಇತ್ತು. dk shivakumar ಅವರಂತೂ ಪ್ರಯತ್ನಗಳ ಮೇಲೆ ಪ್ರಯತ್ನ ಪಡ್ತಾ ಇದ್ರು, ಫೈನಲಿ ಒಂದು ಡಿಸಿಷನ್. ಸೊ ಇದನ್ನು ಸ್ವಲ್ಪ ಮುಂಚಿತವಾಗಿ ತೆಗೆದುಕೊಂಡಿದ್ರೆ dk shivakumar ಅವರು ಇಷ್ಟು ಎಫರ್ಟ್ ಹಾಕೋದು ತಪ್ತಾ ಇತ್ತಾ ಅಂತ. ಬಟ್ ಈ ಡಿಸಿಷನ್ ಕಾಂಗ್ರೆಸ್ನ ಮೇಲೆ ಯಾವ ಥರದ ಪರಿಣಾಮ ಬೀರತ್ತೆ ಅಂತ?
ಮಿತಿ, ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರ ಮತ್ತಷ್ಟು ಮುಂದಕ್ಕೆ ಹೋಗ್ತಾ ಇದೆ. ಯಾಕಂದ್ರೆ ಈ ಸನ್ನಿವೇಶದಲ್ಲಿ ನಾವು ಇದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಪಕ್ಷ ಮತ್ತೆ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ, ಸರ್ಕಾರಕ್ಕೆ ಬಹುದೊಡ್ಡ ಡ್ಯಾಮೇಜ್ ಆಗತ್ತೆ ಅನ್ನುವಂತಹ ವರದಿಯ ಆಧಾರದ ಮೇಲೆ ಹೈಕಮಾಂಡ್ ನಾಯಕರು ಕೂಡ ಈ ವಿಚಾರದಲ್ಲಿ ಎಂಟ್ರಿ ಆಗ್ತಾ ಇಲ್ಲ. ರಾಹುಲ್ ಗಾಂಧಿ ಪದೇ ಪದೇ dk shivakumar ಅವರು ದೆಹಲಿಗೆ ತೆರಳಿ ರಾಹುಲ್ ಗಾಂಧಿ ಅವರ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನ ಮಾಡಿದ್ರು ಕೂಡ ರಾಹುಲ್ ಗಾಂಧಿ ಅವರು ಇದರ ಬಗ್ಗೆ ಚಕಾರವನ್ನ ಎತ್ತುತ್ತಾ ಇಲ್ಲ. dk shivakumar ಅವರ ಭೇಟಿಗೆ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಕಾರಣ, ಒಂದು ವೇಳೆ ಏನಾದ್ರೂ ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ರೆ ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಉಪಮುಖ್ಯಮಂತ್ರಿಗಳಿರ್ಬೋದು, ಇಬ್ಬರಿಗೂ ಕೂಡ ಅವಕಾಶವನ್ನ ಮಾಡಿಕೊಟ್ರೆ ಒಬ್ಬರು ಮುಖ್ಯಮಂತ್ರಿ ಕುರ್ಚಿಯ ವಿಚಾರವನ್ನ ಮುನ್ನೆಲೆಗೆ ತರ್ತಾರೆ, ಅವಕಾಶ ಕೊಡಿ ಅಂತೇಳಿ ಬೇಡಿಕೆ ಇಡ್ತಾರೆ. ಆಗ ನಾವು ಯಾವ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ, ಅಥವಾ ಸಿಎಂ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಿ ಅಂತೇಳಿ ಅವರು ಕೂಡ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಆಗ ನಾವು ಅವಕಾಶ ಕೊಟ್ಟರು ಕಷ್ಟ, ಕೊಡದೇ ಇದ್ರು ಕೂಡ ಕಷ್ಟ. ಹಾಗಾಗಿ ಈಗ ಯಥಾಸ್ಥಿತಿ ಯಾವ ರೀತಿಯಾಗಿದೆ ಅದು ಅದೇ ರೀತಿಯಾಗಿ ಮುಂದುವರಿಬೇಕು. ಒಂದು ವೇಳೆ ಏನಾದ್ರೂ ನಾವು ಎರಡೂ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿ ಈಗ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಇಬ್ಬರು ಪ್ರಬಲ ನಾಯಕರಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಬೀಳುತ್ತೆ ಅನ್ನುವಂತ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ. ಜೊತೆಗೆ ಈ ವಿಚಾರದಲ್ಲೂ ಕೂಡ ಯಾವುದೇ ನಿರ್ಧಾರವನ್ನ ಹೈಕಮಾಂಡ್ ನಾಯಕರು ತೆಗೆದುಕೊಳ್ತಾ ಇಲ್ಲ. ಮುಂದೆ ಪಂಚರಾಜ್ಯಗಳ ಚುನಾವಣೆಗಳು ಎದುರಾಗ್ತಾ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ ನರೇಗಾ ಹೋರಾಟವನ್ನ ಕಾಂಗ್ರೆಸ್ ಕೈಗೆತ್ತಿಕೊಂಡಿದೆ. ಇಪ್ಪತ್ತೆರಡರಂದು ದೆಹಲಿಯ ನೆಹರು ಮೈದಾನದಲ್ಲಿ ಬಹುದೊಡ್ಡ ಹೋರಾಟವನ್ನ ಕಾಂಗ್ರೆಸ್ ಸಮಾವೇಶವನ್ನ ಆಯೋಜನೆ ಮಾಡ್ತಾ ಇದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನಾದ್ರೂ ನಾವು ನಿರ್ಧಾರವನ್ನ ತೆಗೆದುಕೊಂಡ್ರೆ ಅದೇನಾಗತ್ತೆ ಅಂದ್ರೆ ಅದರ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಪಂಚರಾಜ್ಯಗಳ ಚುನಾವಣೆಗಳ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ. ಸಿದ್ದರಾಮಯ್ಯ ಅಹಿಂದ ನಾಯಕನನ್ನ ಕೆಳಗಿಳಿಸಿದ್ರು ಅನ್ನುವಂತ ಮೆಸೇಜ್ ಅನ್ನ ಪ್ರತಿಪಕ್ಷಗಳೇ ಆ ಚುನಾವಣೆಗಳಲ್ಲಿ ಪ್ರಸ್ತಾಪ ಮಾಡುವ ಮೂಲಕ ಅಲ್ಲಿ ಕಾಂಗ್ರೆಸ್ ವೋಟ್ ಬ್ಯಾಂಕಿನ ಮೇಲೆ ಹೊಡೆತವನ್ನ ಕೊಡ್ತಾರೆ ಅನ್ನುವಂತಹ ಭಯ ಇವತ್ತು ಕಾಂಗ್ರೆಸ್ ವರಿಷ್ಠರಿಗೆ ಬಂದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಆ ಈ ಕಡೆ ಸಿದ್ದರಾಮಯ್ಯನವರನ್ನ ಇಳಿಸೋದು ಕೂಡ ಕಷ್ಟ, ಆ ಕಡೆ dk shivakumar ಅವರನ್ನ ಅವಕಾಶವನ್ನ ಕೊಡದೆ ಸುಮ್ಮನೆ ಇರೋದಕ್ಕೂ ಕೂಡ ಕಷ್ಟ. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ಹೈಕಮಾಂಡ್ ಬಂದಿದೆ. ಹಾಗಾಗಿ ಸದ್ಯಕ್ಕೆ ನಾವು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬೋ ಕೊಳ್ಳೋದು ಬೇಡ. ಈಗ ಹೇಗಿದೆ ಅದೇ ರೀತಿಯಾಗಿ ಮುಂದುವರೆದಿದ್ದೆ ಆದ್ರೆ ಮತ್ತಷ್ಟು ದಿನಗಳ ಕಾಲ ನಾವು ಆ ಸುಭದ್ರವಾಗಿ ಸರ್ಕಾರ ಕೂಡ ಹೋಗ್ತಾ ಇರತ್ತೆ, ಹಾಗೆ ಪಕ್ಷಕ್ಕೂ ಕೂಡ ಯಾವುದೇ ಡ್ಯಾಮೇಜ್ ಆಗಲ್ಲ ಅನ್ನುವಂತ ಕಾರಣಕ್ಕೆ ಹೈಕಮಾಂಡ್ ಈ ವಿಚಾರದಲ್ಲಿ ತಟಸ್ಥ ಧೋರಣೆಯನ್ನ ತಾಳ್ತಾ ಇದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.